ಎಲ್ಲರೂ ಇದ್ದು ನಾನು ಅನಾಥೆಯಾಗಿ ಬದುಕಿದ್ದವಳು ಆರ್ಯ. ಆದರೆ ಹಾಸ್ಟೆಲ್ನಲ್ಲಿ ಚೈತನ್ಯ ಎನ್ನುವ ಹುಡುಗಿ ನನ್ನ ಹಿಂದೆ ಬಿದ್ದು ಕಾಡಿಸಿ ಪೀಡಿಸಿ ನನ್ನ ಸ್ನೇಹ ಬೆಳೆಸಿದವಳು. ಅವಳು ನನ್ನ ಜೀವನಕ್ಕೆ ಬಂದ ಮೇಲೆ ನನ್ನ ಜೀವನವೇ ಬದಲಾಗಿ ಹೋಯಿತು. ಹೀಗೆ ವರ್ಷಗಳು ಉರುಳಿದ್ದವು. ಇದೆಲ್ಲದರ ನಡುವೆ ನನ್ನ ಹಾಗೂ ಚೈತನ್ಯಳ ಸ್ನೇಹ ತುಂಬ ಗಾಢವಾಗಿ ಬೆಳೆದಿತ್ತು. ನಾನು ಓದಿನಲ್ಲಿ ಎಷ್ಟೇ ಮುಂದಿದ್ದರೂ ಜನಗಳೊಂದಿಗೆ ಬೆರೆಯಲು ಮನ ಹಿಂಜರಿಯುತ್ತಿತ್ತು. ಎಲ್ಲೇ ಹೋದರೂ ಚೈತನ್ಯ ನನ್ನ ಜೊತೆಗೆ ಇರುತ್ತಿದ್ದಳು. ಅವಳಿಲ್ಲದಿದ್ದರೆ ಏನೋ ಒಂದು ರೀತಿ ಇನ್ಸೆಕ್ಯೂರಿಟಿ ಕಾಡುತ್ತಿತ್ತು ನನ್ನ. ಅಷ್ಟು ಹಚ್ಚಿಕೊಂಡು ಬಿಟ್ಟಿದ್ದೆ ಅವಳನ್ನು. ನಮ್ಮ PUC ಮುಗಿದ ಮೇಲೆ ನನಗೆ ಇಷ್ಟ ಅಂತ ನಾನು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗೆ ಸೇರಿದೆ. ಚೈತನ್ಯ ಕೂಡ ನನ್ನೊಂದಿಗೆ ಅದೇ ಕೋರ್ಸ್ಗೆ ಸೇರಿದಳು. ಆದರೆ ಅವಳ ವರ್ತನೆಯಿಂದಲೇ ಅವಳಿಗೆ ಈ ಕೋರ್ಸ್ ಇಷ್ಟವಿಲ್ಲ ಎಂಬುದು ನನಗೆ ಅರ್ಥವಾಗುತ್ತಿತ್ತು. ಇದರ ಬಗ್ಗೆ ಅವಳ ಬಳಿ ಅದೆಷ್ಟೇ ಕೇಳಿದರೂ ಏನೋ ಒಂದು ಹೇಳಿ ಸುಮ್ಮನಾಗುತ್ತಿದ್ದಳು. ನಂತರ ನನಗೆ ತಿಳಿದಿದ್ದು ಅವಳು ನನಗಾಗಿ ಈ ಕೋರ್ಸ್ ತೆಗೆದುಕೊಂಡಳು ಅಂತ. ಆಮೇಲೆ ನಾನೇ ಆಂಟಿ ಅಂಕಲ್ ಜೊತೆ ಮಾತನಾಡಿ ಅವಳ ಇಷ್ಟದ ಬಿಸಿನೆಸ್ ಮ್ಯಾನೇಜ್ಮೆಂಟ್ ಕೋರ್ಸ್ ಸೇರುವಂತೆ ಮಾಡಿದೆ. ಇಬ್ಬರದು ಬೇರೆ ಬೇರೆ ಕೋರ್ಸ್ ಆದರೂ ಒಂದೇ ಕಾಲೇಜಿನಲ್ಲಿ ಇದ್ದಿದ್ದರಿಂದ ಅಷ್ಟೇನೂ ಸಮಸ್ಯೆ ಆಗಲಿಲ್ಲ. ನಮ್ಮಿಬ್ಬರ ಕೋರ್ಸ್ ಕೂಡ ಮುಗಿದು ನಾನು ನನ್ನ ಕೋರ್ಸ್ನಲ್ಲಿ ಮಾಸ್ಟರ್ಸ್ ಸೇರಲು ನಿರ್ಧರಿಸಿದೆ. ಚೈತನ್ಯ ಕೂಡ MBA ಮಾಡಬೇಕು ಅಂದುಕೊಂಡಿದ್ದಳು. ನಾನು ಅವರ ಮನೆಯಲ್ಲಿ ಉಳಿದುಕೊಂಡು ಸುಮಾರು 3 ವರ್ಷವಾಗಿತ್ತು. ಅದೊಂದು ದಿನ ನಾನು ದೇವಸ್ಥಾನಕ್ಕೆಂದು ಹೋಗಿ ಮನೆಗೆ ಬಂದಾಗ ಎಲ್ಲರ ಜೋರು ಜೋರು ಮಾತುಗಳು ಕೇಳಿಸುತ್ತಿದ್ದವು. ಆಂಟಿ ಅಂಕಲ್ ಚೇತುನ ಇಲ್ಲಿಯೇ ಕೋರ್ಸ್ಗೆ ಸೇರಿಕೋ ಎಂದು ಹೇಳುತ್ತಿದ್ದರೆ ಚೇತು ಮಾತ್ರ ತಾನು ಅಬ್ರಾಡ್ನಲ್ಲಿ MBA ಮಾಡಬೇಕೆಂದು ವಾದಿಸುತ್ತಿದ್ದಳು. ಕೊನೆಗೆ ಆ ಮಾತುಕತೆ ತಿರುಗಿದ್ದು ನನ್ನ ಕಡೆಗೆ. ನಾನು ಒಂಟಿಯಾಗಿ ಇರಬಾರದೆಂಬ ಕಾರಣಕ್ಕೆ ಆಂಟಿ ಅಂಕಲ್ ಅವಳನ್ನು ಕನ್ವಿನ್ಸ್ ಮಾಡುತ್ತಿದ್ದರು. ಆದರೆ ಚೇತು ಮಾತ್ರ ಪಟ್ಟು ಬಿಡಲಿಲ್ಲ. ಅವಳು ಒಂಟಿ ಆಗಬಾರದು ಅಂತ ತಾನೇ ನನ್ನನ್ನು ಫ್ಯಾಷನ್ ಡಿಸೈನಿಂಗ್ಗೆ ಸೇರಿಸಿದ್ದು ನೀವು. ನನ್ನ ಅದೃಷ್ಟ ಚೆನ್ನಾಗಿತ್ತು. ಅವಳು ಅದನ್ನು ಅರ್ಥ ಮಾಡಿಕೊಂಡು ನನ್ನ ಇಷ್ಟದ ಕೋರ್ಸ್ ಮಾಡುವಂತೆ ಮಾಡಿದಳು. ಈಗ ಅವಳದೇ ಕಾರಣಕ್ಕೆ ನಾನು ನನಗೆ ಬಂದಿರುವ ಅವಕಾಶವನ್ನು ಕೈ ಚೆಲ್ಲಬೇಕಾ? ಅಲ್ಲಿ ಸೀಟ್ ಸಿಗುವುದು ಅಷ್ಟು ಸುಲಭ ಅಲ್ಲಪ್ಪ. ಅದಕ್ಕಾಗಿ ನಾನು ಅದೆಷ್ಟು ಕಷ್ಟಪಟ್ಟಿದ್ದೇನೆ ಅಂತ ನನಗೆ ಮಾತ್ರ ಗೊತ್ತು. ಇಷ್ಟರ ಮೇಲೂ ನಿಮಗೆ ನನಗಿಂತ ಅವಳೇ ಮುಖ್ಯವೆಂದರೆ ನಿಮಗಿಷ್ಟ ಬಂದ ಹಾಗೆ ಮಾಡಿ. ಆದರೆ ಒಂದಂತೂ ಸತ್ಯ, ಅವಳ ಕಾರಣಕ್ಕೆ ನನ್ನ ಕನಸುಗಳು ಒಡೆದು ಚೂರಾಗುತ್ತೆ ಅನ್ನೋದಾದರೆ ಅಂಥ ಸ್ನೇಹವೇ ನನಗೆ ಬೇಕಾಗಿಲ್ಲ. ನನಗೂ ಸಾಕಾಗಿವೆ ಅವಳಿಗಾಗಿ ಕಾಂಪ್ರಮೈಸ್ ಮಾಡಿಕೊಂಡು ಎಂದವಳು ಅಳುತ್ತಾ ರೂಮ್ ಸೇರಿದಳು. ನಂತರ ನಾನೇ ಆಂಟಿ ಅಂಕಲ್ನನ್ನು ಕನ್ವಿನ್ಸ್ ಮಾಡಿ ಅವಳನ್ನು ಅಬ್ರಾಡ್ಗೆ ಕಳುಹಿಸಿದೆ. ಹೋಗುವ ಹಿಂದಿನ ದಿನ ಚೇತು ಬಂದು ನನ್ನಲ್ಲಿ ಕ್ಷಮೆ ಕೇಳಿದಳು, ಅವಳು ಹಾಗೆ ಮಾತನಾಡಿದ್ದಕ್ಕೆ. ಆದರೆ ಚೇತು ಬಾಯಲ್ಲಿ ಅಂತಹ ಮಾತುಗಳನ್ನು ಕೇಳಿದ ಮೇಲೂ ಆ ಮನೆಯಲ್ಲಿ ಇರೋಕೆ ನನಗೆ ಮನಸ್ಸಾಗಲಿಲ್ಲ. ಅದಕ್ಕೆ ಅವಳು ಹೋದ ಮೇಲೆ ಚಿಕ್ಕಮಗಳೂರಲ್ಲಿ ಕಾಲೇಜಿನಲ್ಲಿ ಸೀಟ್ ಸಿಕ್ಕ ನೆಪ ಮಾಡಿಕೊಂಡು ಆಂಟಿ ಅಂಕಲ್ ಎಷ್ಟೇ ಬೇಡವೆಂದರೂ ಚಿಕ್ಕಮಗಳೂರಿಗೆ ಶಿಫ್ಟ್ ಆದೆ. ಒಂದು ರೀತಿ ಇದೆಲ್ಲಕ್ಕೂ ನಾನೇ ಕಾರಣ ಎನಿಸಿತು. ಅದಕ್ಕಿಂತ ಹೆಚ್ಚಾಗಿ ಒಂಟಿಯಾಗಿ ಪ್ರಪಂಚವನ್ನು ಎದುರಿಸುವುದನ್ನು ಕಲಿಯಬೇಕಿತ್ತು ನಾನು. ಇನ್ನು ಮುಂದೆ ಯಾರನ್ನು ಹೆಚ್ಚು ಹಚ್ಚಿಕೊಳ್ಳಬಾರದು, ಯಾರೊಂದಿಗೂ ಸ್ನೇಹ ಬೆಳೆಸಬಾರದು, ನನ್ನ ಪಾಡಿಗೆ ನಾನು ಇದ್ದು ಬಿಡಬೇಕೆಂಬ ನಿರ್ಧರಿಸಿದ್ದೆ.
ಆದರೆ ನಿನ್ನ ಮುಂದೆ ಸೋತು ಹೋದೆ ಆರ್ಯ ಎಂದವಳು ಮಾತು ನಿಲ್ಲಿಸಿದ್ದರೆ ಕಣ್ತುಂಬಿಕೊಂಡು ಅವಳನ್ನು ತಬ್ಬಿಬಿಟ್ಟಿದ್ದ ಆರ್ಯ. ಅವನ ಕಣ್ಣಿಗೆ ಬಿಸಿ ಹನಿಗಳು ಅವಳ ಬೆನ್ನು ಸೋಕುತ್ತಿದ್ದರೆ ಅವಳ ಕಣ್ಣಲ್ಲಿಯೂ ನೀರು ಹರಿಯುತ್ತಿತ್ತು. I am sorry ಆರು, ನಿನ್ನೊಳಗೆ ಇಷ್ಟೊಂದು ನೋವಿದೆ ಎನ್ನುವ ಅಂದಾಜು ಸಹ ನನಗಿರಲಿಲ್ಲ ಕಣೆ. I am sorry, ನಾನು ಕೂಡ ನಿನ್ನನ್ನು ತುಂಬ ನೋಯಿಸಿಬಿಟ್ಟೆ ಎಂದವನ ಮಾತಿಗೆ ಇಲ್ಲ ಆರ್ಯ, ಇದರಲ್ಲಿ ನಿನ್ನದೊಬ್ಬನದೇ ಅಲ್ಲ, ನನ್ನ ತಪ್ಪು ಇದೆ. ಅವತ್ತು ನೀನು ನನ್ನ ಮೇಲೆ ಆರೋಪ ಮಾಡಿದಾಗ ನಾನು ಮಾತನಾಡಬೇಕಿತ್ತು. ನಾನೇನು ತಪ್ಪು ಮಾಡಿಲ್ಲ ಎನ್ನುವುದನ್ನು ನಿನಗೆ ಅರ್ಥ ಮಾಡಿಸಬೇಕಿತ್ತು. ಆದರೆ ಅವತ್ತು ನನಗಾದ ಆಘಾತಕ್ಕೆ ಮಾತುಗಳೇ ಹೊರಬರಲಿಲ್ಲ. ಹೇಗೋ ಸುಧಾರಿಸಿಕೊಂಡು ಮಾತನಾಡುವ ವೇಳೆಗೆ ನೀನು ನಿನ್ನ ಪ್ರೀತಿಯೇ ಸುಳ್ಳು ಎಂದು ಬಿಟ್ಟೆ. ನಿನ್ನ ಪ್ರೀತಿಯೇ ಸುಳ್ಳು ಎಂದ ಮೇಲೆ ನಿನ್ನ ಮುಂದೆ ನನ್ನನ್ನು ನಾನು ಪ್ರೂವ್ ಮಾಡಿಕೊಂಡರೂ ಏನು ಪ್ರಯೋಜನ ಎನಿಸಿಬಿಟ್ಟಿತು. ಅದಕ್ಕೆ ಮೌನವಾಗಿ ಅಲ್ಲಿಂದ ಹೊರಟು ಬಿಟ್ಟೆ. ಆದರೆ ಈಗ ಅನಿಸುತ್ತಿದೆ ನನ್ನ ಮೌನ ಕೂಡ ಈ ಅನರ್ಥಕ್ಕೆ ಕಾರಣವಾಯಿತೇನೋ ಅಂತ ಎಂದವಳ ಮನಸ್ಸು ಈಗ ಕೊಂಚ ಹಗುರವಾಗಿತ್ತು. ಸ್ವಲ್ಪ ಸಮಯದ ನಂತರ ಅವನೊಪ್ಪುಗೆಯಿಂದ ಹೊರ ಬಂದವಳು ನನಗೆ ಹೊಟ್ಟೆ ಹಸಿತಾ ಇದೆ ಆರ್ಯ ಎಂದಿದ್ದಳು. ಅದಾಗಲೇ ಸಂಜೆಯಾಗುತ್ತಾ ಬಂದಿದ್ದರಿಂದ ಇಬ್ಬರು ಊಟ ಮುಗಿಸಿ ಪಾರ್ಟಿ ಅಟೆಂಡ್ ಮಾಡಲು ಮನೆಯ ಕಡೆ ಹೊರಟರು. ಇತ್ತ ರಕ್ಷಿತ್ ಅದಾಗಲೇ ಅವಳ ಕಿಡ್ನಾಪ್ ಮಾಡಲು ಎಲ್ಲ ತಯಾರಿ ಮಾಡಿಕೊಂಡು ಕಾಯುತ್ತಿದ್ದ. ಅವರಿಬ್ಬರು ಮನೆಗೆ ಹೋಗುವ ದಾರಿಯಲ್ಲಿ ಆಸ್ಪತ್ರೆಯಿಂದ ಫೋನ್ ಬಂದಿತ್ತು ಆರಾಧ್ಯಗೆ. ಅವಳು ನಿನ್ನೆ ಆಸ್ಪತ್ರೆಗೆ ಸೇರಿಸಿದ ವ್ಯಕ್ತಿಗೆ ಪ್ರಜ್ಞೆ ಬಂದಿದೆ ಎಂದು. ಅದನ್ನು ಕೇಳಿ ನಾಳೆ ಒಮ್ಮೆ ಬಂದು ಅವರನ್ನು ಭೇಟಿಯಾಗುತ್ತೇನೆಂದು ತಿಳಿಸಿದಳು ಆರು. ಈ ಭೇಟಿ ಒಂದು ದೊಡ್ಡ ತಿರುವನ್ನೇ ನೀಡುವುದರಲ್ಲಿತ್ತು ರಮ್ಯಾ ಕತೆಗೆ. ಆರು ಹಾಗೂ ಆರ್ಯ ಇಬ್ಬರು ಮನೆ ಸೇರುವ ವೇಳೆಗೆ ಅದಾಗಲೇ ಪಾರ್ಟಿಯ ಸಿದ್ಧತೆಗಳೆಲ್ಲ ಮುಗಿದು ಗೆಸ್ಟ್ ಬರುವ ಸಮಯವಾಗಿತ್ತು. ಇಬ್ಬರು ಬೇಗನೆ ರೂಮ್ ಸೇರಿ ರೆಡಿಯಾಗಿ ಬಂದಿದ್ದರು. ಆರ್ಯ ಸ್ವತಃ ಮುಂದೆ ನಿಂತು ರೆಡಿ ಮಾಡಿಸಿದ್ದ ಕೆಂಪು ಬಣ್ಣದ ಡಿಸೈನರ್ ಲೆಹಂಗಾದಲ್ಲಿ ಸಾಕ್ಷಾತ್ ದೇವಕನ್ಯೆಯಂತೆಯೇ ಕಾಣುತ್ತಿದ್ದಳು ಆರಾಧ್ಯ. ಆರ್ಯ ಏನು ಕಡಿಮೆ ಇರಲಿಲ್ಲ ಬಿಡಿ. ಅವಳ ಡಿಸೈನರ್ ಲೆಹಂಗಾಗೆ ಮ್ಯಾಚ್ ಆಗುವಂತೆ ಕೆಂಪು ಬಣ್ಣದ ಶೆರ್ವಾನಿಯಲ್ಲಿ ರಾಜಕುಮಾರನಂತೆ ಕಾಣುತ್ತಿದ್ದ. ಇಬ್ಬರು ಒಟ್ಟಾಗಿ ಇಳಿದು ಬರುತ್ತಿದ್ದರೆ ದೇವಲೋಕದ ಕಿನ್ನರರೇ ಬಂದಂತೆನಿಸಿತ್ತು. ಅದನ್ನು ಕಂಡು ಸಂತೋಷ ಪಟ್ಟವರಿಗಿಂತ ಹೊಟ್ಟೆ ಉರಿದುಕೊಂಡ ಯುವಕ ಯುವತಿಯರೇ ಹೆಚ್ಚು, ತಮಗೆ ಅಂತಹ ಜೋಡಿ ಸಿಕ್ಕಿಲ್ಲವೆಂದು. ಕೇಕ್ ಕಟ್ ಮಾಡಲು ಸಮಯವಾಯಿತೆಂದು ಆರಾಧ್ಯಳನ್ನು ಸ್ಟೇಜ್ಗೆ ಕರೆದುಕೊಂಡು ಬಂದರೆ ಅವಳ ಕಣ್ಣುಗಳು ಮಾತ್ರ ಅರ್ಜುನನ್ನು ಹುಡುಕುತ್ತಿತ್ತು. ಅದನ್ನು ಅರಿತ ಆರ್ಯ, ಅಜ್ಜು ಸ್ವಲ್ಪ ಲೇಟಾಗಿ ಬರ್ತಾನಂತೆ, ನಿನಗಾಗಿ ಏನೋ ಸರ್ಪ್ರೈಸ್ ಇದೆ ಅಂತ ಹೇಳ್ತಿದ್ದ ಎಂದದ್ದು ಕೇಳಿ ಕೊಂಚ ಬೇಸರವಾಯಿತು. ಅದೇ ಟೈಮ್ಗೆ ಆರಾಧ್ಯಗೆ ಕರೆ ಮಾಡಿದ ಅರ್ಜುನ್. ಅವಳು ಮಾತನಾಡುವ ಮೊದಲೇ, ನನಗೆ ಗೊತ್ತು ಕಣೆ, ನಾನು ಬಂದಿಲ್ಲ ಅಂತ ನೀನಿನ್ನೂ ಕೇಕ್ ಕಟ್ ಮಾಡಿರಲ್ಲ ಅಲ್ವಾ, ಆದರೆ ನನಗೋಸ್ಕರ ಕಾಯ್ತಾ ಕೂತ್ರೆ ತುಂಬ ಟೈಮ್ ಆಗುತ್ತೆ, ಅದಕ್ಕೆ ನಾನು ವಿಡಿಯೋ ಕಾಲ್ ಮಾಡಿದ್ದು, ನಾನು ಇಲ್ಲಿಂದಲೇ ನೋಡಿ ವಿಶ್ ಮಾಡ್ತೀನಿ, ನೀನು ಕೇಕ್ ಕಟ್ ಮಾಡು ಎಂದಿದ್ದ.
ಅವಳು ಸಹ ಖುಷಿಯಾಗಿ ಕೇಕ್ ಕಟ್ ಮಾಡಿ ಮೊದಲು ವಿಡಿಯೋ ಕಾಲ್ನಲ್ಲಿದ್ದ ಅರ್ಜುನ್ಗೆ ಕೇಕ್ ಹಿಡಿದು ನಂತರ ಎಲ್ಲರಿಗೂ ತಿನ್ನಿಸಿದಳು. ಸರಿ ಯಾರು, ಇನ್ನು ಸ್ವಲ್ಪ ಹೊತ್ತಲ್ಲೇ ಅಲ್ಲಿ ಇರ್ತೀನಿ, ಒಂದು ದೊಡ್ಡ ಸರ್ಪ್ರೈಸ್ ಜೊತೆಗೆ, ಓಕೆನಾ ಎಂದವನು ಅವಳು ಮಾತನಾಡುವ ಮುನ್ನವೇ ಕರೆಯನ್ನು ತುಂಡರಿಸಿದ್ದ. ನಂತರ ಶುರುವಾಗಿತ್ತು ಮ್ಯೂಸಿಕ್. ಜೋಡಿಗಳೆಲ್ಲರೂ ಸ್ಟೇಜ್ ಮೇಲೆ ಹೋಗಿ ಕುಣಿಯುತ್ತಿದ್ದರೆ ಆರಾಧ್ಯ ಹಾಗೂ ಆರ್ಯ ಇಬ್ಬರು ಕಣ್ಣಿನಲ್ಲೇ ಮಾತನಾಡಿಕೊಳ್ಳುತ್ತಾ ಕಳೆದು ಹೋಗಿದ್ದರು. ಅವರನ್ನು ಎಚ್ಚರಿಸಿದ್ದು ಹರ್ಷನ ಅನೌನ್ಸ್ಮೆಂಟ್. ಗಾಯ್ಸ್, ಆರಾಧ್ಯ ಅವರು ಹಾಗೂ ಅವರ ಗಂಡ ಆರ್ಯ ಅವರು ಡ್ಯಾನ್ಸ್ ಮಾಡಲು ಬರುತ್ತಿದ್ದಾರೆ, give them big round of claps ಎಂದು ಹೇಳಿದ ಕೂಡಲೇ ಇಬ್ಬರು ಮುಖ ಮುಖ ನೋಡಿಕೊಂಡಿದ್ದರು. ಆರ್ಯ ಕಣ್ಣಿನಲ್ಲಿಯೇ ಹೋಗೋಣವಾ ಎಂದು ಕೇಳಿದರೆ ಆರಾಧ್ಯ ಕಣ್ಸನ್ನೆಯಲ್ಲಿಯೇ ಒಪ್ಪಿಗೆ ಇಟ್ಟಿದ್ದಳು. ಇಬ್ಬರು ಇನ್ನೇನು ಸ್ಟೇಜ್ ಹತ್ತುವ ವೇಳೆಗೆ ಸರಿಯಾಗಿ ಆರ್ಯ ಅವಳನ್ನು ತನ್ನ ಬಾಹುಗಳಲ್ಲಿ ಎತ್ತಿಕೊಂಡು ಸ್ಟೇಜ್ ಹತ್ತಿದ. ಅವರು ಸ್ಟೇಜ್ ಬಂದ ಕೂಡಲೇ ಎಲ್ಲರೂ ಹೋ ಎಂದು ಕೂಗಿದರು. ಆಗಲೇ ಶುರುವಾಗಿತ್ತು ಒಂದು ರೊಮ್ಯಾಂಟಿಕ್ ಸಾಂಗ್. ಇಬ್ಬರ ಕಣ್ಣೋಟಗಳು ಬೆರೆತು ತುಟಿಯಂಚಲಿ ನಗು ತುಂಬಿದ್ದರೆ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕುತ್ತಾ ಇಹವನ್ನೇ ಮರೆತು ಡ್ಯಾನ್ಸ್ ಮಾಡಿದ್ದರು ಇಬ್ಬರು. ಸಾಂಗ್ ಮುಗಿದು ಎಲ್ಲರೂ ಚಪ್ಪಾಳೆ ಹೊಡೆದಾಗಲೇ ಅವರಿಬ್ಬರು ಇಹಕ್ಕೆ ಬಂದಿದ್ದು. ಆರಾಧ್ಯ ಅವನನ್ನು ಎದುರಿಸಲಾರದೆ ನಾಚಿಕೆಯಿಂದ ಸ್ಟೇಜಿಂದ ಇಳಿಯ ಹೊರಟವಳು ಇನ್ನೇನು ಕಾಲೆಡವಿ ಬೀಳಬೇಕೆನ್ನುವಷ್ಟರಲ್ಲಿ ಅವಳನ್ನು ತನ್ನ ತೋಳುಗಳಲ್ಲಿ ಹಿಡಿದಿದ್ದ ರಕ್ಷಿತ್. ಇನ್ನೇನು ತಾನು ಬಿದ್ದೇ ಹೋದೆ ಎಂದುಕೊಂಡವಳು ಕಣ್ತೆರೆದು ನೋಡಿದಾಗ ಅವಳ ಮುಂದೆ ಇದ್ದಿದ್ದು ರಕ್ಷಿತ್. ಅವನ ಕಾಮದ ಕಣ್ಣುಗಳು ಅವಳ ದೇಹ ಸಿರಿಯನ್ನು ಕಣ್ತುಂಬಿಕೊಳ್ಳುತ್ತಿದ್ದರೆ ಅವನ ಸ್ಪರ್ಶ ಅವಳಿಗೆ ಹಿಂಸೆ ಎನಿಸಿತ್ತು. ತಕ್ಷಣವೇ ಅವನಿಂದ ಬಿಡಿಸಿಕೊಂಡು ಹಿಂದೆ ಸರಿದು ನಿಂತಳು. ಅಷ್ಟರಲ್ಲಾಗಲೇ ಮನೆಯವರೆಲ್ಲ ಅಲ್ಲಿ ಸೇರಿದರು. ಅವನು ಅವಳನ್ನು ಕಾಪಾಡಿದ್ದು ಕಾಣಿಸಿತ್ತೆ ಹೊರತು ಅವನ ಕಾಮದ ದೃಷ್ಟಿಯಲ್ಲ. ಆರ್ಯನನ್ನು ಸೇರಿಸಿ ಎಲ್ಲರೂ ಒಮ್ಮೆ ಅವಳ ಸುರಕ್ಷತೆಯ ಬಗ್ಗೆ ವಿಚಾರಿಸಿ ರಕ್ಷಿತ್ಗೆ thanks ಹೇಳಿದರು. ಆದರೆ ಅದನ್ನು ಕಂಡು ಅಲ್ಲಿ ನಿಲ್ಲಲಾಗದೆ ಹೊರಟು ಬಿಟ್ಟಳು ಆರಾಧ್ಯ. ಅವಳ ಹಿಂದೆಯೇ ಆರ್ಯ ಕೂಡ ಹೊರಟ. ರಕ್ಷಿತ್ ದೃಷ್ಟಿ ಸರಿಯಿಲ್ಲ ಎಂದು ಅರಿತ ಆರಾಧ್ಯ ಗೊಂದಲಕ್ಕೆ ಬಿದ್ದಿದ್ದಳು. ಅವನ ವರ್ತನೆ ತೀರ ವಿಚಿತ್ರವೆನಿಸಿತು ಅವಳಿಗೆ. ಅಂದು ನೋಡಿದರೆ ನನ್ನನ್ನು ಕಂಡು ಗಾಬರಿಯಾದರು, ಆದರೆ ಇಂದು ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದಾರೆ. ಅವರು ಇರುವುದು ಹೀಗ ಅಥವಾ ನಾನು ಏನಾದರೂ ತಪ್ಪು ತಿಳಿದುಕೊಂಡಿದ್ದೀನಾ ಏನೋ ಒಂದು ಅರ್ಥವಾಗುತ್ತಿಲ್ಲ. ಆದರೆ ಆ ಮನುಷ್ಯ ಯಾಕೋ ಸರಿಯಿಲ್ಲ ಅಂತ ಬಲವಾಗಿ ಅನಿಸುತ್ತಿದೆ. ಯಾವುದಕ್ಕೂ ಅವನ ಮೇಲೊಂದು ಕಣ್ಣಿಡಬೇಕು ಎಂದುಕೊಂಡವಳು ಸದ್ಯಕ್ಕೆ ಅದನ್ನೆಲ್ಲ ಬದಿಗಿಟ್ಟು ಪಾರ್ಟಿಯ ಕಡೆ ಗಮನ ಕೊಟ್ಟಿದ್ದಳು. ಇತ್ತ ಅವಳ ಸಡನ್ ಆಗಿ ಬಿಡಿಸಿಕೊಂಡು ಹೋದದ್ದು ಕಂಡ ರಕ್ಷಿತ್, ಎಲ್ಲಿ ಹೋಗ್ತೀಯ ಬೇಬಿ, ಇನ್ನು ಸ್ವಲ್ಪ ಹೊತ್ತು ಅಷ್ಟೆ, ನೀನು ಸಂಪೂರ್ಣವಾಗಿ ನನ್ನವಳಾಗ್ತೀಯ ಎಂದು ಕುಹಕದ ನಗೆ ಬೀರಿದ. ಎಲ್ಲರನ್ನು ಮಾತನಾಡಿಸುತ್ತಾ ಪಾರ್ಟಿಯನ್ನು ಎಂಜಾಯ್ ಮಾಡುತ್ತಿದ್ದರು ಆರಾಧ್ಯ ಹಾಗೂ ಆರ್ಯ. ಸ್ವಲ್ಪ ಸಮಯದ ನಂತರ ಆರ್ಯನಿಗೆ ಯಾವುದೋ ಮುಖ್ಯವಾದ ಕರೆ ಬಂದಿದ್ದರಿಂದ ತನ್ನ ರೂಮ್ಗೆ ಬಾಲ್ಕನಿಗೆ ಹೋಗಿ ಮಾತನಾಡುತ್ತಿದ್ದ. ಅವನ ರೂಮ್ ಒಳಗೆ ಹೋಗುತ್ತಿದ್ದಂತೆ ಅವನ ರೂಮ್ ಲಾಕ್ ಮಾಡಿದ ಆಕಾಂಕ್ಷ ಯಾರಿಗೋ ಕಾಲ್ ಮಾಡಿ, ನೀವು ಹೇಳಿದ ಕೆಲಸ ಆಯಿತು, ಪ್ಲೀಸ್ ಈಗಲಾದರೂ ಆ ಫೋಟೋಗಳನ್ನು ಡಿಲೀಟ್ ಮಾಡಿ ಎಂದು ಕೇಳುತ್ತಿದ್ದಳು. ಅವಳ ಮಾತು ಕೇಳಿ ಗಹಗಹಿಸಿ ನಕ್ಕ ಆ ವ್ಯಕ್ತಿ, ನನ್ನ ಕೆಲಸ ಪೂರ್ತಿ ಮುಗಿಯುವವರೆಗೂ ಅದು ಮಾತ್ರ ಸಾಧ್ಯವಿಲ್ಲ, ಆ ರೂಮ್ ಕೀಯನ್ನು ಅಲ್ಲೇ ಇರುವ ವೇಸ್ನೊಳಗೆ ಹಾಕಿ ಹೋಗು ಎಂದು ಹೇಳಿ ಕರೆಯನ್ನು ತುಂಡರಿಸಿದ. ಅವಳು ಸಹ ಅವನು ಹೇಳಿದಂತೆ ಮಾಡಿ ಪಾರ್ಟಿಗೆ ಬಂದು ಸೇರಿಕೊಂಡಿದ್ದಳು. ಆದರೆ ಮನದಲ್ಲಿದ್ದ ಭಯ ಮಾತ್ರ ಇನ್ನೂ ಹೋಗಿರಲಿಲ್ಲ. ಇತ್ತಲ್ಲರೊಂದಿಗೆ ಮಾತನಾಡುತ್ತಾ ವೇಟರ್ ಕೊಟ್ಟ ಜ್ಯೂಸ್ ಕುಡಿದ ಆರಾಧ್ಯ ಆರ್ಯನಿಗಾಗಿ ಹುಡುಕಾಡತೊಡಗಿದಳು. ಅದೇ ಸಮಯಕ್ಕೆ ಒಬ್ಬ ಚಿಕ್ಕ ಹುಡುಗ ಬಂದು, ಆಂಟಿ, ಆರ್ಯ ಅಂಕಲ್ ಹೊರಗಡೆ ಕಾರ್ನಲ್ಲಿ ನಿಮಗಾಗಿ ಕಾಯ್ತಾ ಇದ್ದಾರೆ, ಹೋಗಬೇಕಂತೆ ಎಂದು ಹೇಳಿದ. ಅದನ್ನು ಕೇಳಿದ ಕೂಡಲೇ ಹೊರಟಳಾದರೂ ಮಧ್ಯದಲ್ಲಿ ಯಾರೋ ಸಿಕ್ಕಿದ್ದರಿಂದ 5 ನಿಮಿಷ ತಡವಾಯಿತು. ನಂತರ ಅಲ್ಲಿಂದ ಮುಂದೆ ಒಂದೊಂದು ಹೆಜ್ಜೆ ಇಡುವಾಗಲೂ ಕಣ್ಣುಗಳು ಮಂಜಾಗುತ್ತಾ ಹೋಯಿತು. ಮತ್ತೊಂದು ಕಡೆ ರಕ್ಷಿತ್ ಅವನ ಕಡೆಯವರಿಗೆ ಕಾಲ್ ಮಾಡಿ, ಈಗ ತಾನೇ ಜ್ಯೂಸ್ ಕುಡಿದಿದ್ದಾಳೆ, ಅವಳು ಪ್ರಜ್ಞೆ ತಪ್ಪಲು 5 ರಿಂದ 10 ನಿಮಿಷವಾದರೂ ಬೇಕು. ಅಷ್ಟರಲ್ಲಿ ಅವಳು ಪಾರ್ಕಿಂಗ್ ಏರಿಯಾಗೆ ಬರುವಂತೆ ಮಾಡುವ ಜವಾಬ್ದಾರಿ ನನ್ನದು. ಅಕಸ್ಮಾತ್ ಅವಳು ಅಲ್ಲಿ ಆರ್ಯ ಇಲ್ಲದಿರುವುದನ್ನು ಕಂಡು ವಾಪಸ್ ಹೊರಟರೆ ನಿಮ್ಮಲ್ಲಿ ಯಾರಾದರೂ ಒಬ್ಬರು ಅವಳ ಬಳಿ ಮಾತನಾಡುತ್ತಾ ಸಮಯ ವ್ಯರ್ಥ ಮಾಡಿ. ಅವಳಿಗೆ ಪ್ರಜ್ಞೆ ತಪ್ಪಿದ ಕೂಡಲೇ ಮುಖಕ್ಕೆ ಮಾಸ್ಕ್ ಹಾಕಿ ಕಾರ್ನಲ್ಲಿ ಕೂರಿಸಿಕೊಂಡು ಹೋಗಿ. ಯಾರಾದರೂ ಕೇಳಿದರೆ ಅವಳು ನನ್ನ ತಂಗಿ, ಹುಷಾರಿಲ್ಲ, ಅದಕ್ಕೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಬೇಕು, ಅರ್ಥವಾಯಿತಾ ಎಂದವನಿಗೆ ಅತ್ತ ಕಡೆಯಿಂದ ಎಸ್ ಬಾಸ್ ಎಂಬ ಉತ್ತರ ಬಂದಿತು. ಅಕಸ್ಮಾತ್ ನೀವು ಸಿಕ್ಕಿ ಹಾಕಿಕೊಂಡರೆ ಯಾರ ಹೆಸರು ಹೇಳಬೇಕು ಅಂತ ಗೊತ್ತಿದೆ ತಾನೆ ಎಂದವನಿಗೆ ಹಾ ಬಾಸ್ ಗೊತ್ತಿದೆ, ಆಕಾಂಕ್ಷ ಅವರೇ ಇದನ್ನೆಲ್ಲ ಮಾಡಿಸಿದ್ದು ಅಂತ ಹೇಳಬೇಕು ಅಲ್ವಾ ಎಂದಿದ್ದರು. ವೆರಿ ಗುಡ್, ಕೆಲಸದ ಕಡೆ ಗಮನ ಕೊಡಿ ಎಂದು ಹೇಳಿ ಕರೆ ತುಂಡರಿಸಿದವನ ಮುಖದಲ್ಲಿ ವ್ಯಂಗ್ಯ ನಗು ಮೂಡಿದರೆ ಅದನ್ನೆಲ್ಲ ಗಮನಿಸಿದ ಒಬ್ಬ ವ್ಯಕ್ತಿ ವಿಷಯವನ್ನು ತಲುಪಿಸಬೇಕಾದವರಿಗೆ ತಲುಪಿಸಿದ್ದರು. ಇತ್ತ ಫೋನಲ್ಲಿ ತನ್ನ ಮಾತುಕತೆ ಮುಗಿಸಿದ ಆರ್ಯ ಫೋನ್ಗೆ ಒಂದು ಮೆಸೇಜ್ ರವಾನೆಯಾಗಿತ್ತು. ಆರಾಧ್ಯರ ಜೀವಕ್ಕೆ ಅಪಾಯವಿದೆ, ದಯವಿಟ್ಟು ಕಾಪಾಡಿ ಎಂದಿತ್ತು ಅದರಲ್ಲಿ. ಅದನ್ನು ಓದಿದವನು ಬಾಲ್ಕನಿಯಿಂದಲೇ ಆರಾಧ್ಯ ಎಲ್ಲಿರುವಳೆಂದು ಗಮನಿಸಿದ್ದ. ಅವಳು ಪಾರ್ಟಿಯಿಂದ ಹೊರ ಹೋಗುತ್ತಿರುವುದು ಕಾಣಿಸಿತು. ಜೊತೆಗೆ ಅವಳು ಸ್ಟೇಬಲ್ ಆಗಿ ನಡೆಯುತ್ತಿಲ್ಲ ಎಂಬುದು ಅವನ ಗಮನಕ್ಕೂ ಬಂದಿತ್ತು. ತಕ್ಷಣವೇ ಅವಳ ನಂಬರ್ಗೆ ಕರೆ ಮಾಡಿದ. ಆದರೆ ಅವಳ ಫೋನ್ ರಿಂಗ್ ಟೋನ್ ರೂಮ್ನಲ್ಲಿಯೇ ಕೇಳಿಸುತ್ತಿತ್ತು. ಏಕೆಂದರೆ ಆರಾಧ್ಯ ತನ್ನ ಫೋನನ್ನು ರೂಮ್ನಲ್ಲಿ ಬಿಟ್ಟು ಹೋಗಿದ್ದಳು. ಅದನ್ನು ಕಂಡು ಇನ್ನೂ ತಡ ಮಾಡಿದರೆ ಸಮಸ್ಯೆ ಆಗುತ್ತದೆ ಎಂದರಿತವನು ತಾನೇ ಅಲ್ಲಿಗೆ ಹೋಗಲು ನೋಡಿದರೆ ರೂಮ್ ಲಾಕ್ ಆಗಿತ್ತು. ಆಗಲೇ ಅವನಿಗೂ ತಿಳಿದಿದ್ದು ಯಾರೋ ನಮ್ಮನ್ನು ಟ್ರಾಪ್ ಮಾಡಿದ್ದಾರೆ ಎಂದು. ಇನ್ನೂ ತಡ ಮಾಡಿದರೆ ಆರಾಧ್ಯಗೆ ಏನಾದರೂ ಅಪಾಯವಾಗುವುದೆಂದು ಬಾಲ್ಕನಿಯಿಂದ ಜಂಪ್ ಮಾಡಿ ಅಲ್ಲಿಂದ ಹೊರಬಂದಿದ್ದ. ಇತ್ತ ಪಾರ್ಟಿಯಿಂದ ಹೊರ ಬರುವಾಗಲೇ ಕಣ್ಣಿಗೆ ಮಂಜು ಕವಿಯುತ್ತಾ ಇತ್ತು ಆರಾಧ್ಯಗೆ. ಹಾಗೂ ಹೀಗೂ ಪಾರ್ಕಿಂಗ್ ಏರಿಯಾ ತಲುಪಿದವಳ ಕಣ್ಣಿಗೆ ಕತ್ತಲೆಯಾವರಿಸಿತ್ತು. ಇದೇ ಸಮಯಕ್ಕಾಗಿ ಕಾದಿದ್ದ ಕಿಡ್ನಾಪರ್ಸ್ ಅವಳ ಬಳಿ ಹೋಗಬೇಕೆನ್ನುವಷ್ಟರಲ್ಲಿ ಅಲ್ಲಿಗೆ ಬಂದು ಅವಳನ್ನು ಹಿಡಿದಿದ್ದ ಅರ್ಜುನ್. ಹೌದು, ಆಗ ತಾನೇ ಪಾರ್ಟಿಗೆ ಬಂದ ಅರ್ಜುನ್ ಹಾಗೂ ಅರ್ಪಿತಾ ಕಾರ್ ಪಾರ್ಕ್ ಮಾಡಿ ಇನ್ನೇನು ಒಳಗೆ ಹೋಗಬೇಕು ಎನ್ನುವಾಗ ಅವರ ಕಣ್ಣಿಗೆ ಬಿದ್ದಿದ್ದಳು ಆರಾಧ್ಯ. ಅವಳನ್ನು ಮಾತನಾಡಿಸಲು ಅವಳ ಹತ್ತಿರ ಬರುವಷ್ಟರಲ್ಲಿ ಅವಳು ಪ್ರಜ್ಞೆ ತಪ್ಪಿದಳು. ಅವಳನ್ನು ಬೀಳದಂತೆ ಹಿಡಿದುಕೊಂಡ ಅರ್ಜುನ್ ತನ್ನೆದೆಗೆ ಹೊರಗಿಸಿಕೊಂಡು ಅವಳನ್ನು ಎಚ್ಚರಿಸಲು ಪ್ರಯತ್ನಪಟ್ಟ. ಅಷ್ಟರಲ್ಲಿ ಅರ್ಪಿತಾ ನೀರಿನ ಬಾಟಲಿ ತಂದು ಅವಳ ಮುಖಕ್ಕೆ ನೀರು ಹಾಕಿದಳು. ಆದರೆ ಆಗಲೂ ಅವಳಿಗೆ ಎಚ್ಚರವಾಗದಿದ್ದಾಗ ಇಬ್ಬರಿಗೂ ಗಾಬರಿಯಾಗಿತ್ತು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಆರ್ಯ ಅವಳ ಸ್ಥಿತಿ ಕಂಡು ಹೌಹಾರಿದ. ಜೊತೆಗೆ ನಡೆದ ವಿಷಯವನ್ನು ಅವರಿಬ್ಬರಿಗೂ ತಿಳಿಸಿದ್ದ. ಹಾಗಾದರೆ ಇನ್ನು ತಡ ಮಾಡುವುದು ಬೇಡ, ಮೊದಲು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಎಂದಿದ್ದ ಅರ್ಜುನ್. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಹರ್ಷನಿಗೆ ವಿಷಯ ತಿಳಿಸಿ, ಯಾರಾದರೂ ಕೇಳಿದರೆ ನಾವು ಫಾರ್ಮ್ ಹೌಸ್ಗೆ ಹೋದ್ವಿ ಅಂತ ಹೇಳು ಎಂದು ಹೇಳಿ ಎಲ್ಲರೂ ಆಸ್ಪತ್ರೆ ಕಡೆ ಹೊರಟರು. ಅರ್ಜುನ್ ಹಾಗೂ ಅರ್ಪಿತ ಮುಂದಿನ ಸೀಟ್ನಲ್ಲಿ ಕುಳಿತಿದ್ದರೆ ಹಿಂದಿನ ಸೀಟ್ನಲ್ಲಿ ಆರ್ಯ ಆರಾಧ್ಯಳನ್ನು ತನ್ನೆದೆಗೆ ಹೊರಗಿಸಿಕೊಂಡು ಕುಳಿತಿದ್ದ. ಅವನ ಎದೆ ಬಡಿತವಂತೂ ಆತಂಕದಿಂದ 100ರ ಗಡಿ ದಾಟಿತ್ತು. ಎಲ್ಲಿ ಆರಾಧ್ಯಳನ್ನು ಕಳೆದುಕೊಂಡು ಬಿಡುವೇನೋ ಎಂಬ ಭಯ ಮನವನ್ನು ಆವರಿಸುತ್ತಿತ್ತು. ಆಸ್ಪತ್ರೆ ತಲುಪಿ ಅವಳಿಗೆ ಚಿಕಿತ್ಸೆ ಶುರುವಾದಾಗ ಕೂಡ ಟೆಸ್ಟ್ ರಿಪೋರ್ಟ್ ಬರದೆ ಏನು ಹೇಳಲಾಗುವುದಿಲ್ಲ ಎಂದಿದ್ದರು ಡಾಕ್ಟರ್. 2 ಗಂಟೆಗಳ ಬಳಿಕ ಟೆಸ್ಟ್ ರಿಪೋರ್ಟ್ ಬಂದಾಗ ಅವರನ್ನು ಪ್ರಜ್ಞೆ ತಪ್ಪಿಸಲು ಉಪಯೋಗಿಸಿರುವ ಔಷಧಿ ತುಂಬ ಅಪಾಯಕಾರಿ. ನೀವು ಸರಿಯಾದ ಸಮಯಕ್ಕೆ ಕರೆದುಕೊಂಡು ಬರದೇ ಹೋಗಿದ್ದರೆ ಅವರ ಜೀವಕ್ಕೆ ಅಪಾಯವಾಗುತ್ತಿತ್ತು. ಸದ್ಯಕ್ಕೆ ಅವರ ಜೀವಕ್ಕೇನೂ ಅಪಾಯವಿಲ್ಲ. ಆದರೆ ಅವರಿಗೆ ಪ್ರಜ್ಞೆ ಬಂದ ಮೇಲೂ ಒಂದೆರಡು ದಿನ ಸುಸ್ತು, ತಲೆ ಸುತ್ತು ಇರುತ್ತದೆ. ಆ ಸಮಯದಲ್ಲಿ ಈ ಮಾತ್ರೆಗಳನ್ನು ಕೊಡಿ ಎಂದು ಮಾತ್ರೆಗಳನ್ನು ಬರೆದುಕೊಟ್ಟವರು. ಇನ್ನವರಿಗೆ ಪ್ರಜ್ಞೆ ಬರುವುದು ಬೆಳಗ್ಗೆ. ನೀವು ಬೇಕಾದರೆ ಅವರನ್ನು ಈಗಲೇ ಡಿಸ್ಚಾರ್ಜ್ ಮಾಡಿಸಿಕೊಂಡು ಹೋಗಬಹುದು, ಅಥವಾ ಬೆಳಗ್ಗೆಯವರೆಗೂ ಇಲ್ಲೇ ಇರಲಿ ಎಂದರೂ ಓಕೆ, ನಿಮ್ಮಿಷ್ಟ ಎಂದಿದ್ದರು. ಮೊದಲು ಬೆಳಗ್ಗೆವರೆಗೂ ಅವಳು ಇಲ್ಲೇ ಇರಲಿ ಎಂದುಕೊಂಡ ಆರ್ಯ. ಆದರೆ ಅವಳಿಗೆ ಮೊದಲಿನಿಂದಲೂ ಆಸ್ಪತ್ರೆ ಎಂದರೆ ಆಗುವುದಿಲ್ಲ. ಹೇಗಿದ್ದರೂ ಅವಳ ಪ್ರಾಣಕ್ಕೆ ಅಪಾಯವಿಲ್ಲ ಅಂತ ಡಾಕ್ಟರ್ ಹೇಳಿದ್ದಾರಲ್ಲ, ಅವಳನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ಹೋಗೋಣ ಎಂದು ಅರ್ಜುನ್ ಹೇಳಿದಾಗ ಅದೇ ಸರಿ ಎನಿಸಿ ಡಿಸ್ಚಾರ್ಜ್ ಮಾಡಿಸಿಕೊಂಡು ಕರೆದುಕೊಂಡು ಬಂದಿದ್ದ. ಅರ್ಜುನ್ ಹಾಗೂ ಅರ್ಪಿತಾಗೆ ಗೆಸ್ಟ್ ರೂಮ್ ಅರೇಂಜ್ ಮಾಡಿಕೊಟ್ಟ ಆರ್ಯ ತನ್ನ ರೂಮ್ಗೆ ಬಂದು ಆರಾಧ್ಯಳ ಕೈ ಹಿಡಿದುಕೊಂಡು ಅವಳ ಪಕ್ಕದಲ್ಲಿ ಕುಳಿತು ಬಿಟ್ಟ. ನಿದ್ದೆ ಎಂಬುವುದು ದೂರದ ಮಾತಾಗಿತ್ತು. ಇವತ್ತು ಅರ್ಜುನ್ ಬರುವುದು ಸ್ವಲ್ಪ ತಡವಾಗಿದ್ದರೂ ನನ್ನ ಹಾರುಗತಿ ಏನಾಗುತ್ತಿತ್ತು ಎಂದು ನೆನೆದವನ ಮನಸ್ಸು ಸಂಪೂರ್ಣ ಪ್ರಕ್ಷುಬ್ಧವಾಗಿ ಬಿದ್ದಿತ್ತು. ಕಣ್ಣು ಮುಚ್ಚಿದರೆ ಎಲ್ಲಿ ತನ್ನವಳನ್ನು ಕಳೆದುಕೊಂಡು ಬಿಡುವೆನೋ ಎಂಬ ಭಯದಲ್ಲಿ ರಾತ್ರಿ ಪೂರ ನಿದ್ದೆ ಇಲ್ಲದೆ ಕಳೆದವನು ಬೆಳಗಿನ ಜಾವ ನಿದ್ರೆಯ ಮಡಿಲಲ್ಲಿ ಜಾರಿದ. ಮುಂಜಾನೆ ಬೇಗನೆ ಎಚ್ಚರಗೊಂಡ ಆರಾಧ್ಯಳಿಗೆ ತಾನು ಎಲ್ಲಿದ್ದೇನೆ ಎಂದು ತಿಳಿಯಲು ಕೆಲ ನಿಮಿಷಗಳು ಬೇಕಾದವು. ತಾನು ಫಾರ್ಮ್ ಹೌಸ್ನಲ್ಲಿ ಇರುವುದು ತಿಳಿದಾಗ ಕೊಂಚ ನಿರಾಳವಾಗಿತ್ತು ಅವಳ ಮನಸ್ಸಿಗೆ. ಆಗಲೇ ಅವಳ ಗಮನ ಆರ್ಯನ ಕಡೆ ಹರಿದಿತು. ಅವನು ಕುಳಿತಲ್ಲೇ ಮಲಗಿರುವುದು ಕಂಡು ಮಂಚದ ಮೇಲೆ ಮಲಗಲಿ ಎಂದು ಹೇಳಲು ಹೊರಟವಳು ಅವನ ಸೊಂಪಾದ ನಿದ್ದೆ ಕೆಡಿಸಲು ಇಚ್ಛಿಸದೆ ನಯವಾಗಿ ಅವಳ ಕೈಯನ್ನು ಅವನ ಕೈಯಿಂದ ಬಿಡಿಸಿಕೊಂಡು ಬಾತ್ರೂಮ್ ಹೊಕ್ಕಳು. ಫ್ರೆಶ್ ಆಗಿ ಬಾತ್ರೂಮ್ನಿಂದ ಹೊರಬಂದವಳಿಗೆ ಇದ್ದಕ್ಕಿದ್ದಂತೆ ತಲೆ ಸುತ್ತಲು ಶುರುವಾಗಿತ್ತು. ಇನ್ನೇನು ಅವಳು ಬೀಳಬೇಕೆನ್ನುವಷ್ಟರಲ್ಲಿ ಆರ್ಯನ ಬಲಿಷ್ಠ ಬಾಹುಗಳು ಅವಳನ್ನು ಹಿಡಿದಿದ್ದವು. ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಬಂದ ಮಂಚದ ಮೇಲೆ ಕೂರಿಸಿದವನು ಅವಳಿಗೆ ನೀರು ಕೊಟ್ಟು are you okay ಆರು ಎಂದು ಕೇಳಿದ. ಅವಳು ಸುಮ್ಮನೆ ತಲೆ ಆಡಿಸಿದವಳು ತಲೆ ಹಿಡಿದು ಕುಳಿತು ಬಿಟ್ಟಳು. ಆಗಲೇ ಡಾಕ್ಟರ್ ಹೇಳಿದ ಮಾತು ನೆನಪಾಗಿತ್ತು. ಆ ಔಷಧಿಯ ಪ್ರಭಾವದಿಂದ ಆಗಾಗ ತಲೆನೋವು ಕಾಣಿಸಿಕೊಳ್ಳಬಹುದು. ಅವರಿಗೆ ತಲೆನೋವು ಕಾಣಿಸಿಕೊಂಡಾಗ ಈ ಮಾತ್ರೆಗಳನ್ನು ಕೊಡಿ ಎಂದು ಹೇಳಿತು. ಅವರು ಹೇಳಿದಂತೆ ಅವಳಿಗೆ ಮಾತ್ರೆ ಕೊಡಲು ಅದನ್ನು ತೆಗೆಯುತ್ತಿದ್ದವನಿಗೆ ಆರ್ಯ, ನನಗೆ ತುಂಬ ಹೊಟ್ಟೆ ಹಸಿಯುತ್ತಿದೆ ಎಂದು ಆರಾಧ್ಯ ಮಾತು ಕೇಳಿ ಬೇಸರವಾಯಿತು. ಛೆ, ನಾನೊಬ್ಬ ಅವಳ ಊಟ ತಿಂಡಿಯ ಬಗ್ಗೆ ಯೋಚಿಸಲೇ ಇಲ್ಲವಲ್ಲ, ಪಾಪ ನಿನ್ನೆ ರಾತ್ರಿ ಕೂಡ ಏನೂ ತಿಂದಿಲ್ಲ ಅವಳು ಎಂದುಕೊಂಡವನು ಒಂದು 5 ನಿಮಿಷ ಆರು, ಈಗ ಬರುತ್ತೇನೆ ಎಂದು ಹೋದವನು ಅವಳಿಗಾಗಿ ಜ್ಯೂಸ್ ಮಾಡಿಕೊಂಡು ತಂದಿದ್ದ. ಅವಳಿನ್ನು ತಲೆ ಹಿಡಿದುಕೊಂಡು ಕುಳಿತಿರುವುದು ನೋಡಿದವನು ಅವಳಿಗೆ ಜ್ಯೂಸ್ ಕೊಟ್ಟು, ಸದ್ಯಕ್ಕೆ ಈ ಜ್ಯೂಸ್ ಕುಡಿದು ಮಾತ್ರೆ ತೆಗೆದುಕೊಂಡು ರೆಸ್ಟ್ ಮಾಡು, ತಲೆನೋವು ಕಡಿಮೆಯಾಗುತ್ತೆ, ಎಂದು ಹೇಳಿ ಅವಳು ಜ್ಯೂಸ್ ಕುಡಿದು ನಂತರ ಅವಳಿಗೆ ಮಾತ್ರೆ ಕೊಟ್ಟು ಅವಳು ಮಲಗುವವರೆಗೂ ಅವಳ ಪಕ್ಕವೇ ಕುಳಿತಿದ್ದ. ನಂತರ ಎದ್ದು ಸ್ನಾನ ಮುಗಿಸಿ ಬಂದವನು ಬೆಳಗಿನ ತಿಂಡಿ ತಯಾರಿಸಿ ಅರ್ಜುನ್ ಹಾಗೂ ಅರ್ಪಿತಾ ಕೂಡ ರಾತ್ರಿ ಅರೆಬರೆ ನಿದ್ದೆ ಮಾಡಿದ್ದರಿಂದ ಬೆಳಗ್ಗೆ ಸ್ವಲ್ಪ ತಡವಾಗಿ ಎದ್ದು ಬಂದಿದ್ದರು. ಅಷ್ಟರಲ್ಲಾಗಲೇ ಆರ್ಯ ತಿಂಡಿ ರೆಡಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸುತ್ತಿದ್ದ. ಅವರಿಬ್ಬರು ಬಂದದ್ದು ನೋಡಿ ನೀವಿಬ್ಬರು ತಿಂಡಿ ತಿನ್ನುತ್ತೀರಿ, ನಾನು ಹೋಗಿ ಹಾರುನ ಕರೆದುಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದ. ರೂಮ್ಗೆ ಬಂದವನು ಅವಳ ಸೊಂಪಾದ ನಿದ್ರೆ ಕೆಡಿಸಲು ಇಚ್ಛಿಸದೆ ಅವಳನ್ನೇ ನೋಡುತ್ತಾ ಕುಳಿತು ಬಿಟ್ಟ. ಸ್ವಲ್ಪ ಸಮಯದ ನಂತರ ಎಚ್ಚೆತ್ತವನು ಅದಾಗಲೇ ಗಂಟೆ 11 ಆಗಿರುವುದನ್ನು ನೋಡಿ ಅವಳನ್ನು ಎಚ್ಚರಿಸಿದ್ದ. ನಿದ್ದೆ ಮಂಪರಿನಲ್ಲಿ ಅರೆಬರೆ ಕಣ್ಣು ಬಿಟ್ಟವಳು ಆರ್ಯ, ಪ್ಲೀಸ್ ಇನ್ನು ಸ್ವಲ್ಪ ಹೊತ್ತು ಮಲಗ್ತೀನಿ ಎಂದಿದ್ದಳು. ಸ್ವಲ್ಪ ಹೊತ್ತು ಏನು, ಇವತ್ತು ಪೂರ್ತಿ ಬೇಕಾದರೂ ಮಲಗು, ಆದರೆ ಅದಕ್ಕೂ ಮುಂಚೆ ತಿಂಡಿ ತಿಂದು ಬಿಡು ಹಾರು ಎಂದವನು ಹೇಳುತ್ತಿದ್ದರೆ ಅವಳು ಅದಾಗಲೇ ನಿದ್ರೆಗೆ ಜಾರಿದಳು. ಹೀಗೆ ಹೇಳಿದರೆ ಆಗುವುದಿಲ್ಲ ಎಂದುಕೊಂಡವನು ಅವಳನ್ನು ಎತ್ತಿಕೊಂಡು ಡೈನಿಂಗ್ ಹಾಲ್ಗೆ ಕರೆದುಕೊಂಡು ಬಂದಿದ್ದ. ಬರುವ ದಾರಿಯಲ್ಲಿ ಎಚ್ಚರಗೊಂಡವಳು ತನ್ನನ್ನು ಕೆಳಗಿಳಿಸುವಂತೆ ಕೇಳಿದರು ಅದು ತನಗಲ್ಲವೆಂಬಂತೆ ಅವಳನ್ನು ಕರೆದುಕೊಂಡು ಬಂದಿದ್ದ. ಅವಳನ್ನು ಕೂರಿಸಿದವನು ಅವನೇ ತುತ್ತು ಮಾಡಿ ತಿನ್ನಿಸಿದ್ದ. ಅದನ್ನು ನೋಡಿದ ಅರ್ಪಿತಾ, ನೋಡಿದ್ಯಾ ಅಚ್ಚು, ಆರ್ಯ ಅವರು ನಮ್ಮ ಹಾರುಗೆ ಹೇಗೆ ತಿನ್ನಿಸುತ್ತಿದ್ದಾರೆ ಅಂತ, ನೀನು ಕೂಡ ನಮ್ಮ ಮದುವೆಯಾದ ಮೇಲೆ ನನ್ನನ್ನು ಹೀಗೆ ನೋಡಿಕೊಳ್ಳಬೇಕು ಎಂದಿದ್ದಳು. ಇಷ್ಟು ಹೊತ್ತು ತನ್ನ ಯೋಚನೆಯಲ್ಲಿ ಕಳೆದು ಹೋದ ಆರಾಧ್ಯ ಈಗ ಕತ್ತೆತ್ತಿ ಅರ್ಪಿತಾಳನ್ನು ನೋಡಿದಳು. ಅವಳನ್ನು ನೋಡಿದ ಕೂಡಲೇ ಖುಷಿಯಿಂದ ಅರ್ಪಿ ಎನ್ನುತ್ತಾ ಓಡಿ ಬಂದು ಅವಳನ್ನು ತಬ್ಬಿದವಳು, ಹೇಗಿದೆಯೇ, ಯಾವಾಗ ಬಂದೆ ಇಂಡಿಯಾಗೆ, ನೀನು ಬರುವ ವಿಷಯ ಹೇಳಲೇ ಇಲ್ಲ ಎಂದಿದ್ದಳು. ಇದನ್ನೇ ನಿನ್ನೆ ನಿನಗೆ ಹೇಳಿದ್ದು ಸರ್ಪ್ರೈಸ್ ಅಂತ ಎನ್ನುತ್ತಾ ಮುಂದೆ ಬಂದಿದ್ದ ಅರ್ಜುನ್. ಅಷ್ಟರಲ್ಲಿ ಆರ್ಯ ಮೊದಲು ಎಲ್ಲರೂ ಟಿಫನ್ ಮುಗಿಸಿ ನಂತರ ಎಲ್ಲರೂ ಕುಳಿತು ಈ ವಿಷಯದ ಬಗ್ಗೆ ಮಾತನಾಡೋಣ ಎಂದಿದ್ದ. ಎಲ್ಲರೂ ತಿಂಡಿ ಮುಗಿಸಿ ಹಾಲ್ನಲ್ಲಿ ಸೋಫಾ ಮೇಲೆ ಕುಳಿತಿದ್ದರು. ಈಗ ಹೇಳು ಹಾರು, ನೆನ್ನೆ ಏನಾಯಿತು, ನೀನ್ಯಾಕೆ ಇದ್ದಕ್ಕಿದ್ದ ಹಾಗೆ ಪಾರ್ಕಿಂಗ್ ಏರಿಯಾ ಕಡೆ ಹೊರಟೆ ಎಂದು ಕೇಳಿದ ಆರ್ಯ. ನಾನಲ್ಲಿಗೆ ಬಂದಿದ್ದೆ ನಿನ್ನನ್ನು ಹುಡುಕಿಕೊಂಡು ಆರ್ಯ. ನಾನು ಕುಡಿದ ಜ್ಯೂಸ್ನಲ್ಲಿ ಯಾರೋ ಏನೋ ಮಿಕ್ಸ್ ಮಾಡಿದ್ದರು ಅನಿಸುತ್ತೆ. ಜ್ಯೂಸ್ ಗ್ಲಾಸ್ ತಳಭಾಗದಲ್ಲಿ ಒಂದು ರೀತಿಯ ಪೌಡರ್ ಕಾಣಿಸಿತು. ಅದನ್ನು ನಿನಗೆ ಹೇಳಬೇಕೆಂದು ನಿನ್ನನ್ನು ಹುಡುಕುತ್ತಿದ್ದೆ. ಅದೇ ಸಮಯಕ್ಕೆ ಒಬ್ಬ ಹುಡುಗ ಬಂದು ನೀನು ಪಾರ್ಕಿಂಗ್ ಏರಿಯಾದಲ್ಲಿ ಕಾರ್ನಲ್ಲಿ ನನಗಾಗಿ ಕಾಯುತ್ತಿದ್ದೀಯಾ ಅಂತ ಹೇಳಿದ. ಅದಕ್ಕೆ ನಾನು ಪಾರ್ಕಿಂಗ್ ಏರಿಯಾ ಕಡೆ ಹೊರಟೆ ಅಷ್ಟೆ. ನನಗೆ ನೆನಪಿರುವುದು. ಮುಂದೆ ಏನಾಯಿತು ಅಂತ ತಿಳಿದಿಲ್ಲ ಎಂದವಳ ಮನದಲ್ಲೂ ಸಾವಿರ ಪ್ರಶ್ನೆಗಳು ಎದ್ದಿದ್ದವು. ಎಲ್ಲರಿಗೂ ಸ್ಪಷ್ಟವಾಗಿತ್ತು ಯಾರು ನಮ್ಮನ್ನು ಟ್ರಾಪ್ ಮಾಡಲು ನೋಡಿದ್ದಾರೆಂದು. ಅದರಲ್ಲೂ ಆರಾಧ್ಯ ಅವರ ಟಾರ್ಗೆಟ್ ಆಗಿದ್ದಳು ಎಂಬುದರಲ್ಲಿ ಯಾವ ಸಂಶಯವೂ ಉಳಿಯಲಿಲ್ಲ. ಆದರೆ ಅವರ ಉದ್ದೇಶ ಏನೆಂಬುದು ಮಾತ್ರ ದೊಡ್ಡ ಪ್ರಶ್ನೆಯಾಗಿಯೇ ಉಳಿದಿತ್ತು. ಆರ್ಯ ಕೂಡ ತನ್ನನ್ನು ಕೂಡ ಹಾಕಿ ಬಗ್ಗೆ ಹಾಗೂ ಮನೆಗೆ ಮೆಸೇಜ್ ಬಂದ ಬಗ್ಗೆ ಎಲ್ಲವನ್ನು ಹೇಳಿದನು. ಎಲ್ಲರೂ ಇದರ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದರು. ಆಗಲೇ ಅರ್ಜುನ್ಗೆ ಒಂದು ಉಪಾಯ ಹೊಳೆದಿತ್ತು. ಅದನ್ನೇ ಎಲ್ಲರ ಮುಂದೆ ಹೇಳಿದ. ಆರ್ಯ, ನಿನಗೆ ಯಾರೋ ಮೆಸೇಜ್ ಮಾಡಿದ್ದಾರೆ ಎಂದೆಯಲ್ಲ, ಅಂದ ಮೇಲೆ ಅವರಿಗೆ ಆರಾಧ್ಯ ಅಪಾಯದ ಬಗ್ಗೆ ಹಾಗೂ ಯಾರಿಂದ ಅಪಾಯ ಇದೆ ಎನ್ನುವುದರ ಬಗ್ಗೆ ಖಂಡಿತ ಗೊತ್ತಿರುತ್ತದೆ. ಆ ಮೆಸೇಜ್ ಬಂದಿರುವ ನಂಬರ್ಗೆ ಕಾಲ್ ಮಾಡಿ ಒಮ್ಮೆ ವಿಚಾರಿಸೋಣ, ಏನಾದರೂ ವಿಷಯ ತಿಳಿಯಬಹುದು ಎಂದವನ ಮಾತು ಎಲ್ಲರಿಗೂ ಸರಿ ಎನಿಸಿತು. ಮರುಕ್ಷಣವೇ ಆ ನಂಬರ್ಗೆ ಕಾಲ್ ಮಾಡಿದ್ದ ಆರ್ಯ ಅತ್ತ ಕಡೆ ಕಾಲ್ ರಿಸೀವ್ ಮಾಡಿ ದೊಡನೆ, ಹಲೋ ನಾನು ಆರ್ಯವರ್ಧನ್ ಮಾತನಾಡುತ್ತಿರುವುದು, ನೀವು ಯಾರು ಅಂತ ತಿಳಿದುಕೊಳ್ಳಬಹುದಾ ಎಂದಿದ್ದ. ಅತ್ತ ಕಡೆಯಿಂದ ಹಲೋ, ನಾನು ಮೂರ್ತಿ ಮಾತನಾಡುತ್ತಿರುವುದು ಸರ್. ಹೇಳಿ ಸರ್, ಏನಾದರೂ ಅರ್ಜೆಂಟ್ ವಿಷಯ ಇತ್ತಾ ಎಂದು ಕೇಳಿದಾಗಲೇ ಅವನಿಗೂ ಗೊತ್ತಾಗಿದ್ದು ಅದು ಅವರ ಕಂಪನಿಯ ಮ್ಯಾನೇಜರ್ ಮೂರ್ತಿ ಎಂದು. ಅವರೊಂದಿಗೆ ಮಾತನಾಡಿ ನಿನ್ನೆ ಅವರ ನಂಬರ್ನಿಂದ ತನಗೆ ಮೆಸೇಜ್ ಬಂದಿದ್ದು ತಿಳಿಸಿದ. ಆಗಲೇ ಗೊತ್ತಾಗಿದ್ದು ಅದು ಅವನ ಮ್ಯಾನೇಜರ್ ನಂಬರಲ್ಲ, ಅವರ ಹೆಂಡತಿಯ ನಂಬರ್ ಎಂದು. ಅವರ ಹೆಂಡತಿಯ ಬಳಿ ಮೆಸೇಜ್ ಬಗ್ಗೆ ವಿಚಾರಿಸಿದ್ದಕ್ಕೆ ತನಗೇನು ತಿಳಿದಿಲ್ಲ ಎಂದವರು ಕೊನೆಗೆ ಆ ಮೆಸೇಜ್ ಬಂದ ಸಮಯ ಕೇಳಿ, ಆ ಸಮಯದಲ್ಲಿ ನನ್ನ ಮಗ ಫೋನ್ ಕೈಯಲ್ಲಿ ಇತ್ತು, ಅವನೇ ಮಿಸ್ ಆಗಿ ಕಳುಹಿಸಿರಬಹುದು ಎಂದಿದ್ದರು. ಅವರ ಮಗ ನಿನ್ನೆ ರಾತ್ರಿಯಷ್ಟೇ ಸ್ಕೂಲ್ ಟ್ರಿಪ್ಗೆ ಹೋಗಿದ್ದ, ಮರಳಿ ಬರುವುದು ಒಂದು ವಾರವಾಗಬಹುದು ಎಂದು ಅವರು ಹೇಳಿದಾಗ ಕಾಯದೆ ಬೇರೆ ದಾರಿ ಉಳಿಯಲಿಲ್ಲ. ಎಲ್ಲರೂ ಅದರ ಚಿಂತೆಯಲ್ಲಿ ಮುಳುಗಿದ್ದರೆ ಆರಾಧ್ಯಗೆ ಮೊನ್ನೆ ತಾನು ಆಸ್ಪತ್ರೆಗೆ ಸೇರಿಸಿದ ವ್ಯಕ್ತಿಯ ನೆನಪಾಗಿತ್ತು. ಅದನ್ನೇ ಆರ್ಯನ ಬಳಿ ಹೇಳಿ ಇಂದು ಆಸ್ಪತ್ರೆಗೆ ಹೋಗಿ ಅವರನ್ನು ನೋಡಿಕೊಂಡು ಬರೋಣ ಎಂದಿದ್ದಳು. ಆದರೆ ಆರ್ಯ ಸುತಾರಾಂ ಒಪ್ಪಲಿಲ್ಲ. ಹಾಗೆಂದು ಅವಳೇನು ಬಿಡಲಿಲ್ಲ. ಅವನ ಮನವೊಲಿಸಿ ಪ್ರಯತ್ನಿಸಿದಳು. ಆರು, ನಾನೇನು ಅವರನ್ನು ನೋಡೋಕೆ ಹೋಗೋದು ಬೇಡ ಅಂತ ಹೇಳ್ತಿಲ್ಲ, ಒಂದೆರಡು ದಿನ ನೀನು ರೆಸ್ಟ್ ಮಾಡು, ಆಮೇಲೆ ಹೋಗಿ ನೋಡಿಕೊಂಡು ಬರೋಣ ಎಂದವನಿಗೆ ಅದು ಆಗಲ್ಲ ಆರ್ಯ, ಆ ಹುಡುಗಿ ನನಗೆ ಸಿಕ್ಕಾಗ ಇನ್ನೂ ಅರೆಬರೆ ಪ್ರಜ್ಞೆ ಇತ್ತು. ಅವಳು ನನ್ನನ್ನು ನೋಡಿ ಅಕ್ಕ ಎಂದಳು. ಅವಳನ್ನು ನೋಡಿದರೆ ನನಗೆ ಏನನ್ನು ಹೇಳಲು ಪ್ರಯತ್ನಿಸುತ್ತಿರುವಂತೆ ಇತ್ತು. ನಿನ್ನೆ ಪಾರ್ಟಿ ಶುರು ಆಗೋಕೆ ಮುಂಚೆ ಕೂಡ ಡಾಕ್ಟರ್ ನನಗೆ ಕಾಲ್ ಮಾಡಿದ್ದರು. ಅವಳು ನನ್ನ ಜೊತೆ ಏನೋ ಮಾತನಾಡಬೇಕು ಅಂತ ಹೇಳಿದಳಂತೆ. ನಿನ್ನೆ ಟ್ರೀಟ್ಮೆಂಟ್ ತಗೊಳ್ಳೋಕು ನಕ್ರ ಮಾಡಿದ್ಲು ಅಂತ ಹೇಳ್ತಿದ್ರು. ಕೊನೆಗೆ ಅವರೇ ಹೇಗೋ ಕನ್ವಿನ್ಸ್ ಮಾಡಿದರಂತೆ. ಸಾಧ್ಯವಾದರೆ ನಾಳೆ ಬೆಳಗ್ಗೆ ಬಂದು ಹೋಗಿ ಅಂತ ಹೇಳಿದ್ರು ಎಂದು ಆರಾಧ್ಯ ತಿಳಿಸಿದಾಗ ಸಹಜವಾಗಿ ಎಲ್ಲರಿಗೂ ಕುತೂಹಲ ಉಂಟಾಗಿತ್ತು. ಆಯಿತು, ಹೋಗೋಣ, ನೀನು ನಾನು ಹೇಳಿದ ಹಾಗೆ ಕೇಳೋದಾದರೆ ಮಾತ್ರ ಎಂದು ಆರ್ಯ ನುಡಿದಾಗ ಸಮ್ಮತಿ ನೀಡಿ ರೆಡಿಯಾಗಲು ಹೋಗಿದ್ದಳು. ಇತ್ತ ವರ್ಧನ್ ಮನೆಯಲ್ಲಿ ತನ್ನ ರೂಮ್ನಲ್ಲಿ ಕುಳಿತು ಬಿಕ್ಕುತ್ತಿದ್ದಳು ಆಕಾಂಕ್ಷ. ನಿನ್ನೆ ರಾತ್ರಿ ನಡೆದ ಘಟನೆಯೇ ಪದೇ ಪದೇ ಅವಳ ಕಣ್ಮುಂದೆ ಬರುತ್ತಿತ್ತು. ಪಾರ್ಟಿಯ ದಿನ ಅದಾಗಲೇ ಬಂದ ಗೆಸ್ಟ್ಗಳೆಲ್ಲರೂ ಮನೆಗೆ ಹೊರಟಿದ್ದರು. ಮನೆಯವರೆಲ್ಲರೂ ಕೂಡ ಆಗಲೇ ಊಟ ಮುಗಿಸಿ ಮಲಗಿತ್ತು. ಆದರೆ ಪಾರ್ಟಿಯ ಜವಾಬ್ದಾರಿ ಹೊತ್ತುಕೊಂಡ ಹರ್ಷ ತನ್ನ ಗೆಳೆಯರೊಂದಿಗೆ ಇನ್ನೂ ಅಲ್ಲಿಯೇ ಉಳಿದಿದ್ದ. ಅಲ್ಲಿ ನಡೆಯುತ್ತಿದ್ದಿದ್ದು ಎಣ್ಣೆಯ ಪಾರ್ಟಿ. ಹರ್ಷ ಮೊದಲು ನಿರಾಕರಿಸಿದರು. ನಂತರ ಸ್ನೇಹಿತರ ಒತ್ತಾಯಕ್ಕೆ ಮಣಿದು ಕುಡಿಯಲು ಶುರು ಮಾಡಿದ. ಎಲ್ಲರೂ ಕುಡಿಯುತ್ತಲೇ ಕಾಲೇಜು ದಿನಗಳ ಬಗ್ಗೆ ಮಾತನಾಡುತ್ತಿದ್ದರು. ಮಾತನಾಡುತ್ತಾ ಮಾತನಾಡುತ್ತಾ ಜ್ಯೋತಿ ವಿಷಯ ಬಂದಾಗ ಒಂದು ಬಾಟಲ್ ಪೂರ್ತಿ ಒಮ್ಮೆಲೆ ಕುಡಿದು ಬಿಟ್ಟಿದ್ದ ಹರ್ಷ. ಫುಲ್ ಬಾಟಲ್ ಎತ್ತಿದ ಪರಿಣಾಮ ಅದೇ ಅರೆ ಪ್ರಜ್ಞಾವ್ಯವಸ್ಥೆ ತಲುಪಿದ್ದ. ಆದರೆ ಮನದ ತುಂಬ ಜ್ಯೋತಿಯೇ ತುಂಬಿದ್ದಳು. ಎಷ್ಟು ಹೊತ್ತಾದರೂ ಬಾರದ ಗಂಡನ ಹುಡುಕಿ ಬಂದವಳಿಗೆ ಅವನ ಅವಸ್ಥೆ ಕಂಡು ಭಯವಾಗಿತ್ತು. ಅಲ್ಲಿದ್ದವರೆಲ್ಲ ಅರೆಬರೆ ಪ್ರಜ್ಞೆಯಲ್ಲಿಯೇ ಇದ್ದಿದ್ದು ಕಂಡು ಅವರನ್ನೆಲ್ಲ ಸೇಫಾಗಿ ಮನೆಗೆ ತಲುಪಿಸಲು ಡ್ರೈವರ್ಗೆ ಹೇಳಿ ಹೇಗೋ ಅವನನ್ನು ಸಂಭಾಳಿಸಿ ರೂಮ್ಗೆ ಕರೆದುಕೊಂಡು ಬಂದಿದ್ದಳು. ಅವನನ್ನು ಮಲಗಿಸಿ ಅವನ ಶೂ ಕಳಚಿಬಿಟ್ಟು ಅವನಿಗೆ ಪೂರ್ತಿ ಹೊದಿಕೆ ಹೊದಿಸಿ ಹಿಂತಿರುಗುವ ಅವಳ ಕೈ ಹಿಡಿದು ತನ್ನ ಮೇಲೆ ಎಳೆದುಕೊಂಡಿದ್ದ ಹರ್ಷ. ಅವನು ಅರೆಬರೆ ಪ್ರಜ್ಞೆಯಲ್ಲಿ ಇರುವುದು ಕಂಡವಳು ಅವನಿಂದ ಬಿಡಿಸಿಕೊಳ್ಳಲು ನೋಡಿದರೆ ಅವನು ಅವಳನ್ನು ಮತ್ತಷ್ಟು ಸನಿಹ ಎಳೆದುಕೊಂಡು ಗಟ್ಟಿಯಾಗಿ ತಬ್ಬಿಬಿಟ್ಟಿದ್ದ. ಅವನ ಬಿಸಿ ಉಸಿರು ಅವಳ ಬೆನ್ನ ಸೋಕುತ್ತಿದ್ದಂತೆ ಅವನ ತುಟಿಗಳು ಅದಾಗಲೇ ಅವಳ ಕೊರಳ ಒನಪ್ಪಲ್ಲಿ ಆಟವಾಡತೊಡಗಿದವು. ಅವನಿಂದ ಎಷ್ಟು ದೂರ ಹೋಗಬೇಕೆಂದುಕೊಂಡರೂ ಆ ಕ್ಷಣದ ಅವನ ತುಟಿಗಳ ಆಟಕ್ಕೆ ಸೋತವಳ ಹೃದಯ ಬಡಿತ ಅದಾಗಲೇ ಲಯ ತಪ್ಪಿತು.
ಇಷ್ಟು ದಿನ ವಿರಹದಲ್ಲಿ ಬೆಂದವಳಿಗೆ ಅವನ ಸನಿಹ ಆ ಬೇಗೆಯನ್ನು ತಣಿಸಿ ತಂಪೆರೆದಿತ್ತು. ಅವನ ಪಯಣದ ಆಟಕ್ಕೆ ಸೋತವಳು ಸಂಪೂರ್ಣವಾಗಿ ತನ್ನನ್ನು ತಾನು ಅವನಿಗೆ ಒಪ್ಪಿಸಿಕೊಂಡು ಬಿಟ್ಟಿದ್ದಳು. ಆದರೆ ಅವನು ಮಾತ್ರ ಅವಳನ್ನೇ ಜ್ಯೋತಿ ಎಂದುಕೊಂಡು ಅವಳನ್ನು ಆವರಿಸುತ್ತಾ ಹೋಗಿದ್ದ. ಮದುವೆಯ ನಂತರದ ಪ್ರಥಮ ಮಿಲನವದು. ಅವಳಲ್ಲಿ ತನ್ನವನ ಸೇರಿದ ತೃಪ್ತಿ ಇದ್ದರೆ ಅವನು ಮಾತ್ರ ಲೋಕದ ಪರಿವೆಯೇ ಮರೆತು ಮಲಗಿದ್ದಾನೆ. ಅವನೆದೆಯ ಮೇಲೆ ಮಲಗಿ ನೆಮ್ಮದಿಯ ನಿದ್ರೆಗೆ ಜಾರಿದವಳು ತಿಳಿದಿಲ್ಲ ಆ ಸಂತೋಷ ಕೇವಲ ಕ್ಷಣಿಕವೆಂದು. ಮುಂಜಾನೆ ಬೇಗನೆ ಎಚ್ಚರಗೊಂಡ ಹರ್ಷ ತಮ್ಮಿಬ್ಬರ ಅವಸ್ಥೆ ಕಂಡು ಹೌಹಾರಿದ್ದ. ತಕ್ಷಣವೇ ಅವನೆದೆಯ ಮೇಲಿದ್ದ ಮಡದಿಯನ್ನು ಪಕ್ಕಕ್ಕೆ ತಳ್ಳಿ ಎದ್ದು ಕುಳಿತವನು, ಹೋ ಗಾಡ್, ಇದೇನು ಮಾಡಿಬಿಟ್ಟೆ ನಾನು ಎನ್ನುತ್ತಾ ತಲೆ ಹಿಡಿದು ಕುಳಿತು ಬಿಟ್ಟ. ನಿನ್ನೆ ರಾತ್ರಿ ಅವನು ಚೆನ್ನಾಗಿ ಕುಡಿದಿದ್ದಷ್ಟೇ ಅವನಿಗೆ ನೆನಪಿದ್ದಿದ್ದು. ನಂತರ ಏನಾಯಿತು ಎಂದು ಅವನಿಗೆ ನೆನಪಿರಲಿಲ್ಲ. ಆದರೆ ತಾವಿರುವ ಸ್ಥಿತಿಯನ್ನು ನೋಡಿ ಅವನಿಗೆ ಅರ್ಥವಾಗಿತ್ತು ಏನು ನಡೆದಿದೆ ಎಂದು. ಜೊತೆಗೆ ಆಕಾಂಕ್ಷಳ ಮೇಲೆ ಕೋಪವೂ ಬಂದಿತ್ತು. ಅವಳು ಅವನು ತಳ್ಳಿದ ಕೂಡಲೇ ಗಾಬರಿಯಿಂದ ಎದ್ದು ಕುಳಿತವನು ಅವನು ತಲೆ ಹಿಡಿದುಕೊಂಡಿರುವುದು ನೋಡಿ, ಏನಾಗ್ತಿದೆ ಹರ್ಷ, ತಲೆನೋವ ಎಂದು ಅವನ ಭುಜ ಮುಟ್ಟಿದಳಷ್ಟೆ. ತಕ್ಷಣವೇ ಸಿಡಿದೆದ್ದು ಬಿಟ್ಟಿದ್ದ ಹರ್ಷ ಅವನ ಭುಜದ ಮೇಲಿದ್ದ ಅವಳ ಕೈಯನ್ನು ಕಿತ್ತೆಸೆದವನ ಅವಳ ಕೆನ್ನೆಗೊಂದು ಬಾರಿಸಿದ. ಎಷ್ಟು ದಿನದಿಂದ ಕಾಯುತ್ತಿದೆಯೇ ಹೀಗೆ ಮೋಸ ಮಾಡಲು? ನನಗಂತೂ ನಿನ್ನ ಮೈ ಮೇಲೆ ಪ್ರಜ್ಞೆ ಇರಲಿಲ್ಲ. ಆದರೆ ನಿನಗೇನಾಗಿತ್ತು? ನಾನು ಆವತ್ತು ಹೇಳಿದ್ದೆ ಅಲ್ವಾ, ನನ್ನ ಜ್ಯೋತಿ ಸ್ಥಾನವನ್ನು ತುಂಬೋಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ. ಹೋ, ನಿನಗೂ ಇದೇ ಬೇಕಿತ್ತು ಅಲ್ವಾ? ಒಮ್ಮೆ ನನ್ನೊಂದಿಗೆ ದೈಹಿಕವಾಗಿ ಒಂದಾಗಿ ಬಿಟ್ಟರೆ ನಿನ್ನನ್ನು ಒಪ್ಪಿಕೊಂಡು ಬಿಡುತ್ತೇನೆ ಅಂತ ಏನಾದರೂ ಅಂದುಕೊಂಡರೆ ಅದು ನಿನ್ನ ಭ್ರಮೆ ಅಷ್ಟೆ. ಆದರೂ ನನಗೆ ಮೈ ಮೇಲೆ ಪ್ರಜ್ಞೆ ಇಲ್ಲದಿದ್ದಾಗ ನನ್ನನ್ನು ಸೇರಿದೀಯಾ ಎಂದರೆ ಕೆಳಮಟ್ಟದವಳು ಇರಬೇಕು ನೀನು. ನಿನ್ನ ಮುಖ ನೋಡೋಕ್ಕೂ ಅಸಹ್ಯವಾಗುತ್ತಿದೆ. ಛೇ, ಅದೆಲ್ಲಿಂದ ಗಂಟು ಬಿದ್ದೆಯೇ ನನಗೆ ಎಂದವನು ಎದ್ದು ಹೋಗಿ ಬಾತ್ರೂಮ್ ಶವರ್ ಕೆಳಗೆ ನಿಂತು ತನ್ನ ಮೈಯನ್ನೆಲ್ಲ ಉಜ್ಜಿ ಉಜ್ಜಿ ತೊಳೆಯತೊಡಗಿದ್ದ. ಇತ್ತ ಆಕಾಂಕ್ಷಾಗೆ ಅವನು ಹೊಡೆದ ಏಟಿಗಿಂತ ಆಡಿದ ಮಾತುಗಳು ಹೆಚ್ಚು ನೋಯಿಸುತ್ತಿತ್ತು. ಜೊತೆಗೆ ಅಂದು ಮೊದಲ ರಾತ್ರಿಯ ದಿನ ಅವನು ಹೇಳಿದ ಮಾತುಗಳೇ ನೆನಪಾಗಿದ್ದವು. ನೀನು ಹಠ ಹಿಡಿದು ಮದುವೆಯಾದ ಮಾತ್ರಕ್ಕೆ ನಿನ್ನನ್ನು ಒಪ್ಪಿಕೊಂಡು ಬಿಡುತ್ತೇನೆ ಎಂದೆಲ್ಲ ಕನಸು ಕಾಣಬೇಡ. ನನ್ನ ಹೆಂಡತಿ ಸ್ಥಾನ ಯಾವತ್ತಿದ್ದರೂ ನನ್ನ ಜ್ಯೋತಿಗೆ ಮಾತ್ರ. ಅವಳ ಜಾಗಕ್ಕೆ ಯಾರೂ ಬರೋಕೆ ಸಾಧ್ಯವಿಲ್ಲ. ಜಗತ್ತಿನ ಕಣ್ಣಿಗೆ ಮಾತ್ರ ನೀನು ನನ್ನ ಹೆಂಡತಿ ಅಷ್ಟೇ ಹೊರತು ನಾಲ್ಕು ಗೋಡೆಗಳ ಮಧ್ಯೆ ನನಗೂ ನಿನಗೂ ಯಾವ ಸಂಬಂಧವೂ ಇಲ್ಲ ಎಂದು ಸ್ಪಷ್ಟವಾಗಿ ಹೇಳಿದನು. ಅದಾದ ನಂತರ ಅವನನ್ನು ಒಲಿಸಿಕೊಳ್ಳಲು ಬಹಳವೇ ಪ್ರಯತ್ನಪಟ್ಟು ಸೋತಿದ್ದಳು ಆಕಾಂಕ್ಷ. ಅವಳು ಸಹ ಕಾಲೇಜಿನಲ್ಲಿ ಬಹಳಷ್ಟು ಹುಡುಗರೊಂದಿಗೆ ಓಡಾಡಿದವಳೆ. ಅವೆಲ್ಲ ಕೇವಲ ಟೈಮ್ಪಾಸ್ಗಾಗಿ ಹಾಗೂ ಫ್ಲಾಟ್ ಮಾಡಲು ಅಷ್ಟೇ. ಅದೆಷ್ಟೇ ಹುಡುಗರೊಂದಿಗೆ ಓಡಾಡಿದರೂ ಎಂದಿಗೂ ತನ್ನ ಸಭ್ಯತೆಯ ಗೆರೆಯನ್ನು ದಾಟಿದವಳಲ್ಲ. ಮೊದಲ ಬಾರಿ ಅವಳ ಜೀವನದಲ್ಲಿ ಪ್ರೀತಿ ಎಂದು ಆಗಿದ್ದು ಹರ್ಷ ಮೇಲೆ ಮಾತ್ರ. ಮೊದಮೊದಲು ಅವನು ಶ್ರೀಮಂತನೆಂದು ಇದ್ದೇ ಬಿದ್ದರೂ ಅವನ ಒಳ್ಳೆಯ ಗುಣಗಳನ್ನು ನೋಡಿ, ಅದರಲ್ಲೂ ಅವನು ಹೆಣ್ಣು ಮಕ್ಕಳನ್ನು ಗೌರವಿಸುವ ರೀತಿ ನೋಡಿ ಹುಚ್ಚಿಯಂತೆ ಪ್ರೀತಿಸಿದಳು. ಅದೇ ಕಾರಣಕ್ಕೆ ಹಠ ಹಿಡಿದು ಅವನನ್ನು ಮದುವೆಯೂ ಆದಳು. ಪ್ರತಿ ಬಾರಿ ಅವನಿಗೆ ಹತ್ತಿರವಾಗಲು ಪ್ರಯತ್ನಿಸಿದಾಗಲೂ ಅವನಿಂದ ಬೈಸಿಕೊಂಡಿದ್ದೂ ಇದೆ. ಆದರೆ ಇಂದು ಅವನಾಡಿದ ಮಾತುಗಳು ಅವಳ ಮನಸ್ಸನ್ನು ಬಹಳವೇ ಘಾಸಿಗೊಳಿಸಿದವು. ಸ್ನಾನ ಮುಗಿಸಿಕೊಂಡು ಹೊರ ಬಂದವನು ಎಲ್ಲವನ್ನು ನೆನೆದು ಕಣ್ಣೀರು ಹಾಕುತ್ತಿದ್ದವಳ ಕಡೆ ಒಂದು ಕುಡಿ ನೋಟವೂ ಹರಿಸದೆ ತನ್ನ ಪಾಡಿಗೆ ತಾನು ತಯಾರಾಗುತ್ತಿದ್ದವನಿಗೆ ಏನೋ ನೆನಪಾಗಿ ಅವಸರದಿಂದ ಹೊರ ಹೋಗಿದ್ದ. ಆಕಾಂಕ್ಷಳ ಬಿಕ್ಕುವಿಕೆ ಮಾತ್ರ ನಿಂತಿರಲಿಲ್ಲ.
ರಾತ್ರಿ ಪ್ರೇಮದ ಪರಾಕಾಷ್ಠೆಯಲ್ಲಿ ತನ್ನವನನ್ನು ಸೇರಿದವಳ ಸಂಭ್ರಮವೆಲ್ಲ ಏಳ ಹೆಸರಿಲ್ಲದಂತೆ ಮಾಯವಾಗಿ ಬಿಟ್ಟಿತ್ತು. ಸ್ವಲ್ಪ ಸಮಯದ ನಂತರ ಬಂದ ಹರ್ಷ ಅವಳ ಕೈನಲ್ಲಿ ಮಾತ್ರೆ ಡಬ್ಬಿಯೊಂದನ್ನು ಕೊಟ್ಟಿದ್ದ. ಅದನ್ನು ನೋಡಿದವಳಿಗೆ ಅರ್ಥವಾಗಿತ್ತು ಕಾಂಟ್ರಸೆಪ್ಟಿವ್ ಫೀಲ್ಸ್ ಎಂದು. ಅದನ್ನು ಕಂಡು ತಲೆ ಎತ್ತಿ ಅವನ ಮುಖ ನೋಡಿದವಳಿಗೆ, ನೋಡು, ನಿನ್ನೆ ನಡೆದಿದ್ದು ನನ್ನ ಕೈ ಮೀರಿ ಅಷ್ಟೆ. ಅದರಿಂದ ನೀನು ತಾಯಿಯಾದರೆ ಅದನ್ನು ಸ್ವೀಕರಿಸೋಕೆ ನಾನು ಸಿದ್ಧನಿಲ್ಲ. ನಾಳೆ ಕನ್ಸೀವ್ ಆದ ಮೇಲೆ ಮಗುವನ್ನು ತೆಗೆಸುವುದಕ್ಕಿಂತ ಅದು ಬೆಳೆಯದೆ ಇರುವಂತೆ ನೋಡಿಕೊಳ್ಳುವುದೇ ಒಳ್ಳೆಯದು ಎಂದು ಹೇಳಿ ಹೊರಟು ಹೋಗಿದ್ದ. ಅವನಾಡಿದ ಈ ಮಾತು ಗಾಯದ ಮೇಲೆ ಬರೆ ಎಳೆದಂತಾಗಿತ್ತು. ತುಂಬ ಸಮಯ ಕುಳಿತು ಯೋಚಿಸಿದವಳು ಕೊನೆಗೂ ಒಂದು ತೀರ್ಮಾನಕ್ಕೆ ಬಂದಿದ್ದಳು. ಅವನು ಕೊಟ್ಟ ಮಾತ್ರೆಗಳನ್ನು ಡಸ್ಟ್ಬಿನ್ಗೆ ಹಾಕಿ ಅವಳ ಡೈರಿ ತೆಗೆದು ತನ್ನ ದುಃಖವನ್ನೆಲ್ಲ ಅಕ್ಷರದ ರೂಪಕ್ಕಿಳಿಸಿ ಮನದ ಬೇಗುದಿಯನ್ನು ಕೊಂಚ ಕಡಿಮೆ ಮಾಡಿಕೊಂಡಿದ್ದಳು. ನಂತರ ತನಗೆ ಬಂದ ಕಾಲ್ ಅಟೆಂಡ್ ಮಾಡಿ ಮಾತನಾಡಿದವಳ ಮನದಲ್ಲಿ ಭಯ ಮನೆ ಮಾಡಿತು. ಮತ್ತೆ ಬ್ಲ್ಯಾಕ್ ಮೇಲ್ ಕಾಲು. ಯಾವುದೇ ಕಾರಣಕ್ಕೂ ಹರ್ಷನನ್ನು ಕಳೆದುಕೊಳ್ಳಲು ಅವಳು ತಯಾರಿರಲಿಲ್ಲ. ಹಾಗೆಂದು ಆರಾಧ್ಯಳಿಗೆ ಕೆಡುಕು ಮಾಡಲು ಅವಳು ಬಯಸಲಿಲ್ಲ. ಆಕಾಂಕ್ಷಳ ಮನದಲ್ಲಿ ಆರಾಧ್ಯಳ ಬಗ್ಗೆ ಕೋಪವಿತ್ತು, ಅಸೂಹೆ ಇತ್ತು. ಅವಳನ್ನು ತನ್ನ ಕುಟುಂಬದವರಿಂದ, ತನ್ನ ಜೀವನದಿಂದ ದೂರವಿಡಬೇಕು ಎಂಬ ಬಯಕೆ ಇತ್ತು. ಇವಳ ಜೀವನವನ್ನು ಹಾಳುಗೆಡುವುದು ಅವಳ ಆಲೋಚನೆಯು ಅವಳ ಮನದಲ್ಲಿ ಇರಲಿಲ್ಲ. ಅವಳು ಆರಾಧ್ಯಳ ಮೇಲೆ ಕೋಪ, ಅಸೂಹೆ ಬೆಳೆಸಿಕೊಳ್ಳಲು ಕೂಡ ಅನೇಕ ಕಾರಣಗಳಿದ್ದವು. ಅದೇನೆಂದು ಮುಂದೆ ಎಲ್ಲರಿಗೂ ತಿಳಿಯುತ್ತದೆ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ಬರೆಯಿರಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.